ದ್ವಾರಕೆಯನ್ನು ಕಣ್ತುಂಬಿಕೊಂಡ ಮೋದಿ. ಸಮುದ್ರದಲ್ಲಿ ಮುಳುಗಿರುವ ಕೃಷ್ಣ ನಗರಿಯನ್ನು ನೀವು ಸಹ ನೋಡಬೇಕಾ ಸ್ನೇಹಿತರೆ? ಹಾಗಾದರೆ ಈ ಪವಿತ್ರ ಕ್ಷೇತ್ರದ ಪ್ರವಾಸವನ್ನು ಕೈಗೊಳ್ಳಲು ಬೇಕಾದಂತಹ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸಮುದ್ರದಲ್ಲಿ ಮುಳುಗಿರುವಂತಹ ದೇವನಗರಿ ದ್ವಾರಕೆಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ ಹಾಗೂ ಕೃಷ್ಣ ನಗರಿಯನ್ನು ನೋಡಬೇಕು ಎನ್ನುವವರಿಗೆ ಹೆಚ್ಚಿನ ಮಾಹಿತಿಯನ್ನು ಸಹ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ ನಂತರ ತಮ್ಮ ತವರೂರಾದ ಗುಜರಾತ್ನ ಪ್ರವಾಸ ಕೈಗೊಂಡರು. ಅಲ್ಲಿ ಅವರು ಕೃಷ್ಣನ ದ್ವಾರಕೆಯನ್ನು ಕಣ್ತುಂಬಿಕೊಳ್ಳಲು ಸಮುದ್ರದಾಳದಲ್ಲಿ ಸ್ಕೂಬಾ ಡ್ರೈವಿಂಗ್ ನಡೆಸುವ ಮೂಲಕ ಎಲ್ಲರ ಅಚ್ಚರಿ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸ್ನೇಹಿತರೆ, ನರೇಂದ್ರ ಮೋದಿಯವರು ಅರಬ್ಬಿ ಸಮುದ್ರದಲ್ಲಿ ಸ್ನಾನ ಮಾಡಿದ ನಂತರ ಸಮುದ್ರದಲ್ಲಿ ಮುಳುಗಿರುವ ಶ್ರೀಕೃಷ್ಣನ ನಗರವಾದ ದ್ವಾರಕೆಗೆ ತಲುಪಿದರು. ಕೃಷ್ಣನ ಮೂಲ ನಿವಾಸವೆಂದು ಪರಿಗಣಿಸಲಾದ ಈ ಸ್ಥಳಕ್ಕೆ ಭೇಟಿ ನೀಡಿ ಅವಶೇಷಗಳನ್ನು ವೀಕ್ಷಿಸಿದ ಮೋದಿಯವರು ಅಲ್ಲಿಯೇ ಪರಮಾತ್ಮ ಶ್ರೀಕೃಷ್ಣನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಸ್ನೇಹಿತರೆ, ಮಹಾಭಾರತ ಕಾಲದ ದಂತಕಥೆಗಳಲ್ಲಿ ಈ ನಗರವನ್ನು ಶ್ರೀಕೃಷ್ಣನ ರಾಜ್ಯವೆಂದು ಉಲ್ಲೇಖಿಸಲಾಗಿದೆ. ನೀರಿನಲ್ಲಿ ಮುಳುಗಿರುವ ಈ ನಗರದ ಸುತ್ತಲೂ ಅನೇಕ ದಂತಕಥೆಗಳು, ಕೌತುಕಗಳು ಇವೆ. ಆದರೆ ಸ್ನೇಹಿತರೆ, ನೀರಿನಲ್ಲಿ ಮುಳುಗಿರುವ ಭಗವಾನ್ ಶ್ರೀಕೃಷ್ಣನ ನಗರಕ್ಕೆ ಹೋಗೋದು ಹೇಗೆ? ಈ ನಗರದ ಮಹತ್ವವನ್ನು ಸಹ ತಿಳಿಯೋಣ. ಸ್ನೇಹಿತರೆ, ಪುರಾತನ ನಗರವಾದ ದ್ವಾರಕದ ಸುತ್ತಲೂ ಹಲವಾರು ದಂತಕಥೆಗಳಿವೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಪೌರಾಣಿಕ ನಗರವಾದ ದ್ವಾರಕವನ್ನು ಶ್ರೀಕೃಷ್ಣನು ಆಳುತ್ತಿದ್ದನೆಂದು ನಂಬಲಾಗಿದೆ. ಸ್ನೇಹಿತರೆ, ಇದು ಕೃಷ್ಣನ ಮತ್ತು ಭಾರತದ 7 ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಮಹಾಭಾರತ ಮಹಾಕಾವ್ಯದಲ್ಲಿ ಉಲ್ಲೇಖಿಸಲಾದ ಪ್ರಕಾರ ಶ್ರೀಕೃಷ್ಣನು ಭೂಮಿಯಿಂದ ನಿರ್ಗಮಿಸಿದ ನಂತರ ಈ ನಗರವೂ ಸಹ ಸಮುದ್ರದಾಳಕ್ಕೆ ಕೆಳಗೆ ಮುಳುಗಿದೆ ಎನ್ನಲಾಗಿದೆ. ಸ್ನೇಹಿತರೆ, ಇದು ಗೋಮತಿ ನದಿ ಮತ್ತು ಅರಬ್ಬಿ ಸಮುದ್ರಗಳು ಸಂಗಮಿಸುವ ಕೋಟೆಯ ನಗರವಾಗಿ ಸುಮಾರು 84 ಕಿಲೋಮೀಟರ್ಗಳಷ್ಟು ವ್ಯಾಪಿಸಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ದ್ವಾರಕಾವು ಗುಜರಾತ್ ರಾಜ್ಯದಲ್ಲಿ ಅರಬಿಯನ್ ಸಮುದ್ರವನ್ನು ಎದುರಿಸುತ್ತಿರುವ ಕಚ್ ಕೊಲ್ಲಿಯ ಮುಖ ಭಾಗದಲ್ಲಿ ಗೋಮತಿ ನದಿಯ ಬಲದಂಡೆಯಲ್ಲಿ ಓಕಾಮಂಡಲ್ ಪರ್ಯಾಯ ದ್ವೀಪದ ಪಶ್ಚಿಮ ತೀರದಲ್ಲಿದೆ. ಸ್ನೇಹಿತರೆ, ದ್ವಾರಕಾವು ವಾಯು, ರೈಲು ಮತ್ತು ರಸ್ತೆಯ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಜಾಮ್ನಗರ ವಿಮಾನ ನಿಲ್ದಾಣ ದ್ವಾರಕಾ ನಗರಕ್ಕೆ ಹತ್ತಿರವಾಗಿರುವಂತಹ ವಿಮಾನ ನಿಲ್ದಾಣವಾಗಿದೆ. ಸ್ನೇಹಿತರೆ, ದ್ವಾರಕಾ ರೈಲು ನಿಲ್ದಾಣವು ಜಾಮ್ನಗರ, ಅಹಮದಾಬಾದ್, ವಡೋದರ, ಸೂರತ್, ಮುಂಬೈ, ಗೋವಾ ಮತ್ತು ಇನ್ನೂ ಅನೇಕ ಪ್ರಮುಖ ನಗರಗಳಲ್ಲಿ ಸಂಪರ್ಕ ಹೊಂದಿದೆ. ಸ್ನೇಹಿತರೆ, ದ್ವಾರಕಾದಲ್ಲಿ ಸ್ಕೂಬಾ ಡ್ರೈವಿಂಗ್ ಅನ್ನು ದ್ವಾರಕಾದ ಕರಾವಳಿಯಲ್ಲಿ ಬೇಟ್ ದ್ವಾರಕಾ ಎಂಬ ದ್ವೀಪದ ಬಳಿ ನಡೆಸಲಾಗುತ್ತದೆ. ಅಲ್ಲಿ ಜನರು, ಪುರಾತತ್ವಜ್ಞರು ಪ್ರಾಚೀನ ದ್ವಾರಕಾದ ನೀರಿನೊಳಗಿನ ಅವಶೇಷಗಳನ್ನು ಸಹ ನೋಡಬಹುದು. ಸ್ನೇಹಿತರೆ, ದ್ವಾರಕಾದ ಮುಳುಗಿರುವ ಅವಶೇಷಗಳಲ್ಲದೆ ಸಮುದ್ರದ ತಳದಲ್ಲಿ ಹರಡಿರುವ ಸುಂದರವಾದ ಹವಳದ ಬಂಡೆಗಳನ್ನು ಕಾಣಬಹುದು. ಇಲ್ಲಿ ನೀರು ಸ್ಪಷ್ಟವಾಗಿರುವುದರಿಂದ ಡಾಲ್ಫಿನ್ಗಳು, ಆಮೆಗಳು, ಆಕ್ಟೋಪಸ್ಗಳು ಮತ್ತು ಸ್ಟಾರ್ ಫಿಶ್ಗಳಂತಹ ಸಮುದ್ರ ಪ್ರಾಣಿಗಳನ್ನು ಸಹ ನೀವು ನೋಡಬಹುದು. ಸ್ನೇಹಿತರೆ, ಇಲ್ಲಿನ ಮತ್ತೊಂದು ವಿಶೇಷತೆ ಶಿವರಾಜ್ಪುರ ಬೀಚ್. ಇದನ್ನು ಸಾರ್ವಜನಿಕ ಸಾರಿಗೆಯ ಮೂಲಕ ಪ್ರವೇಶಿಸಬಹುದು. ಬೀಚ್ಗೆ ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಜಾಮ್ನಗರ ವಿಮಾನ ನಿಲ್ದಾಣ ಮತ್ತು ಹತ್ತಿರದ ರೈಲು ನಿಲ್ದಾಣವೆಂದರೆ ದ್ವಾರಕಾ ರೈಲು ನಿಲ್ದಾಣ. ಕಡಲ ತೀರವು ರಾಜ್ಯದ ಪ್ರಮುಖ ನಗರಗಳಿಗೆ ರಸ್ತೆಯ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ಸ್ಕೂಬಾ ಡ್ರೈವಿಂಗ್ ಮಾಡಲು 2500ರಿಂದ 3500 ರೂಪಾಯಿ ವೆಚ್ಚವಾಗಬಹುದು ಮತ್ತು ಈ ಚಟುವಟಿಕೆ ಕೈಗೊಳ್ಳಲು ಅಕ್ಟೋಬರ್ ಮತ್ತು ಏಪ್ರಿಲ್ ನಡುವಿನ ಸಮಯ ಉತ್ತಮ ಅಂತಾರೆ ತಜ್ಞರು. ಸ್ನೇಹಿತರೆ, ದ್ವಾರಕಾ ನಗರಕ್ಕೆ ಜನರನ್ನು ತಲುಪಿಸುವ ಯೋಜನೆಯನ್ನು ಕಳೆದ ವರ್ಷ ಡಿಸೆಂಬರ್ನಲ್ಲಿ ಭೂಪೇಂದ್ರ ಪಟೇಲ್ ನೇತೃತ್ವದ ಗುಜರಾತ್ ಸರ್ಕಾರವು ಮುಳುಗಿರುವ ದ್ವಾರಕಾ ನಗರಕ್ಕೆ ಪ್ರವಾಸಿಗರನ್ನು ಕರೆದೊಯ್ಯಲು ಪ್ರವಾಸಿ ಜಲಾಂತರ್ಗಾಮಿ ನೌಕೆಗಳನ್ನು ನಿರ್ಮಿಸಲು ಮಜಗಾಂವ್ ಡಾಕ್ ಶಿಪ್ ಬಿಲ್ಡಿಂಗ್ ಯಾರ್ಡ್ನೊಂದಿಗೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಸ್ನೇಹಿತರೆ, ಈ ಜಲಾಂತರ್ಯಾಮಿ ನೌಕೆಗಳು 100 ಅಡಿಗಳಷ್ಟು ನೀರಿನೊಳಗೆ ಹೋಗುವ ಸಾಮರ್ಥ್ಯದೊಂದಿಗೆ ಪ್ರವಾಸಿಗರನ್ನು ದ್ವಾರಕಾ ನಗರಕ್ಕೆ ಕರೆದೊಯ್ಯುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಮುದ್ರದೊಳಗಿರುವಂತಹ ದೇವನಗರಿ ದ್ವಾರಕಾದ ಬಗ್ಗೆ ಮಾಹಿತಿಯನ್ನು ಹಾಗೂ ದ್ವಾರಕಾವನ್ನು ನೋಡಲು ಸ್ಕೂಬಾ ಡ್ರೈವಿಂಗ್ನ ಸಂಕ್ಷಿಪ್ತ ಮಾಹಿತಿಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.